ಏನು ಹೋರ ಸುಮ್ ಸುಮ್ಮನೆ ರಾಜಕೀಯ ನೀವು ನೀವು ತೋರಿಸ್ತಿದ್ರಿಂದ ಅವ್ರು ಹೋರಾಟ ಮಾಡ್ತಾರೆ.
ಯಾಕಂದ್ರೆ ಇಷ್ಟೆಲ್ಲ ವಿಚಾರ ತಾವಿದೆ ಸರ್. ನಾವು ತೋರಿಸಿಲ್ಲ ಸರ್, ಅವ್ರ ಅಭಿಯಾನ ಮಾಡ್ತಾರೆ, ಅವ್ರು ಮಾಡೋದನ್ನ ನಾವು ತೋರಿಸ್ತಾ ಇದ್ದೀವಿ ಸರ್.
ಏನು ಅಭಿಯಾನ ರೀ?
ಒಂದು ಪಕ್ಷ ಅವ್ರು ಮಾಡೋದನ್ನ ನಾವು ತೋರಿಸ್ತೀವಿ, ನಾವು ತೋರ್ಸೋದನ್ನ ಅವ್ರು ಮಾಡ್ತಾ ಇಲ್ಲ ಸರ್.
ಏನಂತ ಅಭಿಯಾನ ಮಾಡ್ತಾರಪ್ಪ?
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಆಯ್ತಪ್ಪ, ಅವ್ ಅವ್ರು ಮಾಡೋದೇನು ತೋರಿಸಿ, ಅವ್ರು ಮಾಡೋದೇನು ತೋರಿಸಿ, ನೀನು ಏನು ಮಾಡೋದು ತೋರಿಸಿದು?
ಅವ್ರು ಏನ್ ಮಾಡ್ತಾರೋ ಅದನ್ನ ತೋರಿಸ್ತಾ ಇದೀವಿ, ಅವ್ರು ಮಾಡೋದ್ ತೋರಿಸ್ತಾ ಇದೀವಿ ಅಷ್ಟೇ. ಪ್ರೊಟೆಸ್ಟ್ ಮಾಡ್ತಾರೆ, ತೋರಿಸ್ತಾ ಇದೀವಿ, ತೋರಿಸ್ಲೇಬಾರ್ದು.
ತೋರಿಸ್ಲೇಬಾರ್ದು,
ಸರ್ಕಾರಿ ಭೂಮಿನ ಕಬಳಿಸ್ತಾ ಇದ್ದಾರೆ ಅಂತೇಳಿ ಎಲ್ಲ ಇಡೀ ಜಿಲ್ಲಾ ಕೇಂದ್ರಗಳಲ್ಲಿ ಮಾಡ್ತಾ ಇದ್ದಾರೆ ಸರ್, ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ.
ತೋರಿಸ್ಲೇಬಾರ್ದು. ಜನಗಳಿಗೆ ಸತ್ಯ ಗೊತ್ತಾಗಬೇಕಲ್ಲ.
ಖಂಡಿತ ಸರ್.
ಅವ್ರು ಸತ್ಯತೆ ಹೇಳ್ತಾ ಇದ್ದಾರಾ?
ಅಲ್ಲ, ಅವ್ರು ಏನ್ ಹೇಳ್ತಾರೆ ಜನ ಡಿಸೈಡ್ ಮಾಡ್ಲಿ ಅಂತ ಸರ್. ತೋರಿಸ್ಲೇಬಾರ್ದು ಅಂದ್ರೆ ಪ್ರಜಾಪ್ರಭುತ್ವದಲ್ಲಿ ಮತ್ತೆ ಏನ್ ಕೇಳ್ತಾರೆ, ಜನ ಡಿಸೈಡ್ ಮಾಡ್ಲಿ ಅಂತ.
ನೋ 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 ಈ ಕೇಳಪ್ಪ ಇಲ್ಲಿ, ಸತ್ಯ ಸತ್ಯ ಹೇಳಬೇಕು. What is the role of the media? ಜನಗಳು ಸತ್ಯ ತಿಳಿಸ್ಬೇಕಲ್ವಾ?
ಪ್ರಧಾನಿ
ಜನಗಳ ಬಿಟ್ಬಿಡ್ತೀವಿ ನಾವು, ಅವ್ರು ಏನಾದ್ರು ತೀರ್ಮಾನ ಮಾಡ್ಕೊಳ್ಳಿ ಅಂದ್ರೆ.
ಅಲ್ಲ, ಅವ್ರಿಗೆ ಮಾತಾಡದ್ನ ಸರ್, ಅವ್ರು ಸತ್ಯ ಮಾತಾಡ್ತಾರೋ ಸುಳ್ಳು ಮಾತಾಡ್ತಾರೋ ಅಂತ ನೋಡ್ಲಿ ಅಂತೇಳಿ ತೋರಿಸ್ತಾ ಇದೀವಿ ಸರ್ ನಾವು.
ನೀವೇನು ಮಾಡ್ತೀರಿ? What is your job? ಅವ್ರೇನು ಹೇಳಿದ್ರು ಹಿಂಗೆ, ನೀವೇನು ಹೇಳ್ತೀರಿ ಹಿಂಗೆ. ಅದನ್ನ ಹೇಳೋಕ್ಕೆ ನೀವು ಇರೋದು ಮಾಧ್ಯಮ.
ಮಾಧ್ಯಮ ಅಲ್ವಾ ಸರ್, ಮಾಧ್ಯಮ
ಏಯ್, ಮಾಧ್ಯಮ ಅಂತಂದರೆ ಸತ್ಯ ಜನರಿಗೆ ಹೇಳ್ಬೇಕು.
ಸತ್ಯವನ್ನು ಹೇಳಲ್ವ ಸರ್ ಈಗ?
ಬಿಡ್ರಮಣ
ಸುಮ್ಮನೆ ಮಾಧ್ಯಮ ಅಂತೆ ಮಾಧ್ಯಮ.
ಪ್ರಧಾನಿ ಹೇಳಲ್ಲ.
ಏನು ಹೋರ ಸುಮ್ ಸುಮ್ಮನೆ ರಾಜಕೀಯ ನೀವು ನೀವು ತೋರಿಸ್ತಿದ್ರಿಂದ ಅವ್ರು ಹೋರಾಟ ಮಾಡ್ತಾರೆ.
ಯಾಕಂದ್ರೆ ಇಷ್ಟೆಲ್ಲ ವಿಚಾರ ತಾವಿದೆ ಸರ್. ನಾವು ತೋರಿಸಿಲ್ಲ ಸರ್, ಅವ್ರ ಅಭಿಯಾನ ಮಾಡ್ತಾರೆ, ಅವ್ರು ಮಾಡೋದನ್ನ ನಾವು ತೋರಿಸ್ತಾ ಇದ್ದೀವಿ ಸರ್.
ಏನು ಅಭಿಯಾನ ರೀ?
ಒಂದು ಪಕ್ಷ ಅವ್ರು ಮಾಡೋದನ್ನ ನಾವು ತೋರಿಸ್ತೀವಿ, ನಾವು ತೋರ್ಸೋದನ್ನ ಅವ್ರು ಮಾಡ್ತಾ ಇಲ್ಲ ಸರ್.
ಏನಂತ ಅಭಿಯಾನ ಮಾಡ್ತಾರಪ್ಪ?
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಆಯ್ತಪ್ಪ, ಅವ್ ಅವ್ರು ಮಾಡೋದೇನು ತೋರಿಸಿ, ಅವ್ರು ಮಾಡೋದೇನು ತೋರಿಸಿ, ನೀನು ಏನು ಮಾಡೋದು ತೋರಿಸಿದು?
ಅವ್ರು ಏನ್ ಮಾಡ್ತಾರೋ ಅದನ್ನ ತೋರಿಸ್ತಾ ಇದೀವಿ, ಅವ್ರು ಮಾಡೋದ್ ತೋರಿಸ್ತಾ ಇದೀವಿ ಅಷ್ಟೇ. ಪ್ರೊಟೆಸ್ಟ್ ಮಾಡ್ತಾರೆ, ತೋರಿಸ್ತಾ ಇದೀವಿ, ತೋರಿಸ್ಲೇಬಾರ್ದು.
ತೋರಿಸ್ಲೇಬಾರ್ದು,
ಸರ್ಕಾರಿ ಭೂಮಿನ ಕಬಳಿಸ್ತಾ ಇದ್ದಾರೆ ಅಂತೇಳಿ ಎಲ್ಲ ಇಡೀ ಜಿಲ್ಲಾ ಕೇಂದ್ರಗಳಲ್ಲಿ ಮಾಡ್ತಾ ಇದ್ದಾರೆ ಸರ್, ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ.
ತೋರಿಸ್ಲೇಬಾರ್ದು. ಜನಗಳಿಗೆ ಸತ್ಯ ಗೊತ್ತಾಗಬೇಕಲ್ಲ.
ಖಂಡಿತ ಸರ್.
ಅವ್ರು ಸತ್ಯತೆ ಹೇಳ್ತಾ ಇದ್ದಾರಾ?
ಅಲ್ಲ, ಅವ್ರು ಏನ್ ಹೇಳ್ತಾರೆ ಜನ ಡಿಸೈಡ್ ಮಾಡ್ಲಿ ಅಂತ ಸರ್. ತೋರಿಸ್ಲೇಬಾರ್ದು ಅಂದ್ರೆ ಪ್ರಜಾಪ್ರಭುತ್ವದಲ್ಲಿ ಮತ್ತೆ ಏನ್ ಕೇಳ್ತಾರೆ, ಜನ ಡಿಸೈಡ್ ಮಾಡ್ಲಿ ಅಂತ.
ನೋ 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 ಈ ಕೇಳಪ್ಪ ಇಲ್ಲಿ, ಸತ್ಯ ಸತ್ಯ ಹೇಳಬೇಕು. What is the role of the media? ಜನಗಳು ಸತ್ಯ ತಿಳಿಸ್ಬೇಕಲ್ವಾ?
ಪ್ರಧಾನಿ
ಜನಗಳ ಬಿಟ್ಬಿಡ್ತೀವಿ ನಾವು, ಅವ್ರು ಏನಾದ್ರು ತೀರ್ಮಾನ ಮಾಡ್ಕೊಳ್ಳಿ ಅಂದ್ರೆ.
ಅಲ್ಲ, ಅವ್ರಿಗೆ ಮಾತಾಡದ್ನ ಸರ್, ಅವ್ರು ಸತ್ಯ ಮಾತಾಡ್ತಾರೋ ಸುಳ್ಳು ಮಾತಾಡ್ತಾರೋ ಅಂತ ನೋಡ್ಲಿ ಅಂತೇಳಿ ತೋರಿಸ್ತಾ ಇದೀವಿ ಸರ್ ನಾವು.
ನೀವೇನು ಮಾಡ್ತೀರಿ? What is your job? ಅವ್ರೇನು ಹೇಳಿದ್ರು ಹಿಂಗೆ, ನೀವೇನು ಹೇಳ್ತೀರಿ ಹಿಂಗೆ. ಅದನ್ನ ಹೇಳೋಕ್ಕೆ ನೀವು ಇರೋದು ಮಾಧ್ಯಮ.
ಮಾಧ್ಯಮ ಅಲ್ವಾ ಸರ್, ಮಾಧ್ಯಮ
ಏಯ್, ಮಾಧ್ಯಮ ಅಂತಂದರೆ ಸತ್ಯ ಜನರಿಗೆ ಹೇಳ್ಬೇಕು.
ಸತ್ಯವನ್ನು ಹೇಳಲ್ವ ಸರ್ ಈಗ?
ಬಿಡ್ರಮಣ
ಸುಮ್ಮನೆ ಮಾಧ್ಯಮ ಅಂತೆ ಮಾಧ್ಯಮ.
ಪ್ರಧಾನಿ ಹೇಳಲ್ಲ.